ಬಿಬಿಎಂಪಿ ಲಾರಿಗೆ ಇಬ್ಬರು ಬಲಿಯಾಗಿದ್ದಾರೆ. ಕಸದ ಲಾರಿ ಡಿಕ್ಕಿ ಹೊಡೆದು ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಲಾರಿ ಚಾಲಕ ಈ ಒಂದು ಘಟನೆಯನ್ನ ಎಸಗಿ ಪರಾರಿಯಾಗಿದ್ದಾನೆ. ಕೆಆರ್ ಸರ್ಕಲ್ನಲ್ಲಿ ಒಂದು ಘಟನೆ ನಡೆದಿದೆ. ಟಿಸಿಎಸ್‌ನಲ್ಲಿದ್ದ ಪ್ರಶಾಂತ್ ಮತ್ತೆ ಶಿಲ್ಪಾ ಇವರಿಬ್ಬರೂ ಕೂಡ ಸಾವನ್ನಪ್ಪಿದ್ದಾರೆ. ಹುಟ್ಟಿದ ಆಸ್ಪತ್ರೆಯಲ್ಲೇ ಮಗನ ಸಾವು ಸಂಭವಿಸಿರುವಂತಹ ಘಟನೆ. ಪ್ರಶಾಂತ್ ಪೋಷಕರೇನಿದ್ದಾರೆ ಅವರ ಆಕ್ರಂದನವನ್ನ ಹೊರಹಾಕ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಮತ್ತೆ ಬಿಬಿಎಂಪಿಗೆ ಕಸದ ಲಾರಿ ಏನಿದೆ ಅದಕ್ಕೆ ಇಬ್ಬರು ಬಲಿಯನ್ನ ಪಡ್ಕೊಂಡಿದ್ದಾರೆ. ಭಾನುವಾರ ರಾತ್ರಿ ಊಟಕ್ಕೆ ಅಂತ ತೆರಳಿದ್ದ ಆ ಇಬ್ಬರು, ಒಬ್ಬ ಪ್ರಶಾಂತ್ ಬೆಂಗಳೂರು ನಿವಾಸಿ, ಶಿಲ್ಪಾ ಆಂಧ್ರ ಪ್ರದೇಶದ ಹುಡುಗಿ, ಇಬ್ಬರು ಕೂಡ ಸ್ನೇಹಿತರು, ಒಂದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ರಾತ್ರಿ ಊಟಕ್ಕೆ ಅಂತ ತೆರಳಿ ಊಟ ಮಾಡಿ ಮರಳಿ ವಾಪಸ್ ಬಂದ ಸಂದರ್ಭದಲ್ಲಿ ಜೋರಾಗಿ ಸ್ಪೀಡಾಗಿ ಬಂದಿರುವಂತಹ ಬಿಬಿಎಂಪಿ ಕಸದ ಲಾರಿ ಏನಿದೆ ಅದಕ್ಕೆ ಸಿಲುಕಿ ಅದಕ್ಕೆ ಡಿಕ್ಕಿಯಾಗಿ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಅವರನ್ನು ಆಸ್ಪತ್ರೆಗೆ ಶೀಘ್ರವಾಗಿ ಕಳಿಸುವಂತಹ ಪ್ರಯತ್ನ ಮಾಡಿದ್ರೂ ಕೂಡ ಸ್ಥಳದಲ್ಲೇ ಒಂದು ದಾರಿ ಮಧ್ಯದಲ್ಲೇ ಸಾವನ್ನಪ್ಪಿರುವಂತಹ ಘಟನೆ ಕೂಡ ನಡೆದಿದೆ. ಇಬ್ಬರು ಕೂಡ I T P ಎಲ್ನಲ್ಲಿ ಕೆಲಸ ಮಾಡ್ತಾ ಇದ್ದರು, ಪ್ರಶಾಂತ್ ಮತ್ತೆ ಶಿಲ್ಪಾ. ಇಬ್ಬರೂ ಕೂಡ ಲಾರಿ ಅಡಿಗೆ ಸಿಕ್ಕಿ ತಮ್ಮ ಜೀವವನ್ನೇ ಕಳೆದುಕೊಂಡಿರುವಂತಹ ಘಟನೆ ನಡೆದಿದೆ. ಬೆಂಗಳೂರಲ್ಲಿ ಬಿ ಬಿ ಎಂ ಪಿ ಅವರ ತಕರಾರು ಬಹಳಷ್ಟು ಇದೆ. ಆದರೆ ಈಗ ಆ ಸಮಸ್ಯೆಗೆ ಎರಡು ಜೀವಗಳೇ ಹೋಗಿದೆ ಅಂದರೆ ಬಹಳಷ್ಟು ದುಃಖಿತವಾಗಿರುವಂಥ ವಿಚಾರ. ಈಗ ಇದೇ ವಿಚಾರದ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ಮೇಘನಾ. ಮೇಘನಾ, ಯಾವ ರೀತಿಯ ಬೇಜವಾಬ್ದಾರಿ ಇದು?
ಸಮೀಕ್ಷಾ, ಇದು ನಿನ್ನೆ ಭಾನುವಾರ ರಾತ್ರಿ ನಡೆದಿರುವಂತದ್ದು. ಇದು ಒಂಥರ ದುರಾದೃಷ್ಟಕರ ಅಂತಾನೆ ಹೇಳ್ಬೋದು. ಆ ಯಾಕೆಂದ್ರೆ ಇದು ಬಿ ಬಿ ಎಂ ಪಿದ ಒಂದು ನಿರ್ಲಕ್ಷ್ಯ, ಮೇನ್ ರೀಸನ್ ನಿರ್ಲಕ್ಷ್ಯ. ಇದು ಹೊಸದೇನಲ್ಲ, ಮೊದಲಿಂದಾನು ಕೂಡ ಈ ತರ ಪ್ರಕರಣಗಳು ನಡೀತಾನೆ ಇದೆ. ಇಲ್ಲಿ ಲಾರಿ ಚಾಲಕ ಎಸ್ಕೇಪ್ ಆಗೋದಿರ್ಬೋದು, ಆಮೇಲೆ ಕೇಸ್ ಪ್ರಕರಣ ದಾಖಲಾದ್ರೂ ಕೂಡ ಬಿ ಬಿ ಎಂ ಪಿ ಇದರ ಮೇಲೆ ಒಂದು ನಿರ್ಲಕ್ಷ್ಯತೆ ತೋರಿದ್ರಿಂದ ಈ ತರ ಘಟನೆಗಳು ನಡೀತಾ ಇದೆ ಸಮೀಕ್ಷಾ. ಆದ್ರೆ ನಿನ್ನೆ ರಾತ್ರಿ ಏನಾಗಿದೆ ಅಂದ್ರೆ, ಒಂದು ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಪ್ರಶಾಂತ್ ಮತ್ತೆ ಶಿಲ್ಪಾ ಅನ್ನೋ ಇಬ್ರು ಆ ಇಬ್ರು ಸ್ನೇಹಿತರು ಒಂದೇ ಕಂಪನಿಯಲ್ಲಿ ಮಾಡ್ತಿರ್ತಾರೆ, ಟಿ ಟಿ ಸಿ ಎಸ್ ಕಂಪನಿಯಲ್ಲಿ. ಇವರಿಬ್ರು ಊಟಕ್ಕೆ ಅಂತ ತೆರಳುವಾಗ ಈ ತರ ಒಂದು ಘಟನೆ ಸಂಭವಿಸಿದೆ. ಆ ಒಂದು C I D signal cross ಅಲ್ಲಿ ಲಾರಿ ಆ ಕಡೆಯಿಂದ ಆಪೋಸಿಟ್ ಸೈಡ್ ಬರುವಾಗ ಈ ಕಡೆ ಶಿಲ್ಪಾ ಮತ್ತೆ ಪ್ರಶಾಂತ್ ಅವರಿದ್ದ ಸ್ಕೂಟರ್ಗೆ ಇದು ಡಿಕ್ಕಿ ಹೊಡಿತದೆ. ಡಿಕ್ಕಿ ಹೊಡೆದ ಕೂಡಲೇ ಅವರಿಬ್ರು ಕೆಳಗೆ ಬೀಳ್ತಾರೆ. ಕೆಳಗೆ ಬಿದ್ರು ಕೂಡ ಲಾರಿ ಅವನು ನಿಲ್ಲಿಸದೆ ಲಾರಿ ಅವರ ಮೇಲೆ ಹರಿದು ಒಂದು ಹತ್ತು ಕಿಲೋಮೀಟರ್ ದೂರದಷ್ಟು ಬಾಡಿಯನ್ನ ಎಳ್ಕೊಂಡು ಹೋಗಿ ಬಿಸಾಕಿರುವಂತದ್ದು ಕೂಡ.
ಇದ್ರಲ್ಲಿ ನಾವು ನೋಡ್ಬೋದು. ಆ ಯಾಕಂದ್ರೆ ಇಲ್ಲಿ ಆ ಶಿಲ್ಪಾ ಮತ್ತೆ ಪ್ರಶಾಂತ್ ಅವರು ಕೂಡ ಅವನು ಗಾಡಿಯನ್ನು ನಿಲ್ಲಿಸ್ಬೋದಿತ್ತು, ಬಟ್ ಅವ್ನು ನಿಲ್ಲಿಸ್ಲಿಲ್ಲ. ನಿಲ್ಲಿಸದೆ ಅವನು ಎಳ್ಕೊಂಡು ಹೋಗಿದ್ದಾನೆ. ಸೊ ಎಳ್ಕೊಂಡು ಹೋದ್ಮೇಲೆ ಒಂದ್ ಕಡೆ ಬೇರೆ ಕಡೆ ಹಾಕಿದೆ. ಅದಾದ್ಮೇಲೆ ಲಾರಿ ಚಾಲಕ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಇನ್ನೊಂದು ಬೇಜಾರು ವಿಷಯ ಏನಂದ್ರೆ, ಶಿಲ್ಪಾ ಅವ್ರಿಗೆ ಮದ್ವೆ ಕೂಡ ಫಿಕ್ಸ್ ಆಗಿದೆ. ಅವರ ಮಾರ್ನಿಂಗ್ ಅವರು ಆ ದಿನ ಏನು ಭಾನುವಾರ ಮಾರ್ನಿಂಗ್ ಅವ್ರಿಗೆ ಮದ್ವೆ ಮಾತುಕತೆ ನಡೆದು ಆ ಫಿಕ್ಸ್ ಆಗಿದೆ. ಮತ್ತೆ ಅವರ ತಂದೆ ಒಬ್ರು ಮೇಸ್ತ್ರಿ, ಬಡ ಮೇಸ್ತ್ರಿ ಅಂತ ಹೇಳ್ಬೋದು. ಆ ಅವರ ಮನೆ ತುಂಬಾ ಕಷ್ಟ ಇತ್ತು. ಸೊ ಹಾಗೆ ಮದುವೆ ಎಲ್ಲ ಮಾತುಕತೆಗೆ ಡೇಟ್ ಎಲ್ಲ ಫಿಕ್ಸ್ ಆಗಿದೆ. ಬಟ್ ನೈಟ್ ಈ ತರ ಆಗಿರೋದು ಅವರ ಮನೆಗೆ ಒಂದು ಆ ಏನು ಬೇಜಾರಿನ ಸಂಗತಿ ಅಂತ ಹೇಳ್ಬೋದು. ಅವರ ಪೋಷಕರೆಲ್ಲ ತುಂಬಾನೇ ಆ ಅಳ್ತಾ ಇದ್ದಾರೆ. ಆ ಬಿದ್ದ ಸಂದರ್ಭದಲ್ಲಿ ಅವರನ್ನ ಇರ್ತಾರೆ ಅವರು.
ಓಕೆ ಮೇಘನಾ, thank you ನಿಮ್ಮೆಲ್ಲ ಮಾಹಿತಿಗಾಗಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.